ಮಾ! ಮಾ!
ಆ ಇರು, ಒಂದ್ ನಿಮಿಷ ಬರ್ತೀನಿ.
ಆಯ್ತಮ್ಮ, ನಂಗ್ ಕಾಲೇಜಿಗ್ ಟೈಮಾಯ್ತು, ನಾನ್ ಹೊರಡ್ತೀನಿ.
ಇರಮ್ಮ, ಎರಡು ಇಡ್ಲಿ ತಿಂದು ಆಮೇಲ್ ಹೋಗ್ಬೋದು.
ಆಹಾ ಬೇಡ, ನಾನ್ ಕಾಲೇಜ್ ಕ್ಯಾಂಟೀನಲ್ಲೇ ತಿನ್ಕೋತೀನಿ.
ಅದೆಲ್ಲ ಏನು ಬೇಡ, ಬಾ ಎರಡು ಇಡ್ಲಿ ತಿಂದು ಹೋಗು.
ಆ.
ಕೂತ್ಕೋ.
ಹ್ಮ್. ಹ್ಮ್. <coughs> ಮಾ, ಕುಡಿಯಕ್ ಸ್ವಲ್ಪ ನೀರ್ ತಗೊಂಬನ್ನಿ.
ಆ ತಗೊಂಡ್ ಬರ್ತೀನಿ.
<coughs> ಹ್ಮ್. ಹ್ಮ್, ಸಾಕಮ್ಮ, ನಾನ್ ಹೊರಡ್ತೀನಿ.
ಇಟ್ಟಿದ್ದು ಹಾಗೆ ಇದೆ, ತಿಂದು ಹೋಗ್ಬಹುದಲ್ಲ?
ಸಾಕಮ್ಮ, ಟೈಮಾಯ್ತು. ಹ್ಮ್. ಅಮ್ಮ, ಟೈಮಾಯ್ತು, ನಾನ್ ಹೊರಡ್ತೀನಿ.
ಆ ಜಾಗ್ರತೆ.
ಆ.
ಹ್ಮ್. ಹ್ಮ್. ಹ್ಮ್.
ಹಲೋ, ಏನಮ್ಮ ನನ್ನ ನಂಬರಿಂದ ಕಾಲ್ ಮಾಡಿದ್ರೆ ಎತ್ತುತ್ತಾ ಇಲ್ಲ? ನಿನಗೆ ಸಾಲ ಕೊಟ್ಬಿಟ್ಟು ನಾನು ಹೊಸ ಹೊಸ ನಂಬರಿಂದ ನಿನಗೆ ಕಾಲ್ ಮಾಡಬೇಕಾ? ಹಾಂ,
ಇಲ್ಲ, ಅದು ನೀವು ಫೋನ್ ಮಾಡಿದ್ದು ನನ್ಗೆ ಗೊತ್ತಾಗಿಲ್ಲ.
ಸುಮ್ಮನೆ ಈ ಕತೆ ಎಲ್ಲ ಹೇಳ್ಬೇಡ. ಏನು ನಾನು ದುಡ್ಡನ್ನು ಯಾವಾಗ ಕೊಡ್ತೀಯಾ ಮೊದಲು ಅದನ್ನ ಹೇಳು.
ಆದಷ್ಟು ಬೇಗ ಕೊಟ್ಬಿಡ್ತೀನಿ.
ಇದನ್ನೇ 2 ವರ್ಷದಿಂದ ಹೇಳ್ತಾ ಇದೀಯಾ. 5 ಲಕ್ಷ ಸಾಲ ತಗೊಂಡು ಅದು ಇವತ್ತು ಬಡ್ಡಿ ಸಮೇತ 7 ಲಕ್ಷವರೆಗೂ ಬಂದು ನಿಂತಿದೆ. ಆ ಅಸಲು ಕೊಟ್ಟಿಲ್ಲ, ಬಡ್ಡಿನೂ ಕಟ್ಟಿಲ್ಲ. ಹಿಂಗ್ ಮಾಡಿದ್ರೆ ಹೆಂಗಮ್ಮ?
ಇಲ್ಲ ರೀ, ನನ್ಗಿನ್ನೂ ಒಂದ್ ತಿಂಗ್ಳು ಟೈಮ್ ಕೊಡಿರಿ. ಅಸಲು ಬಡ್ಡಿ ಸೇರ್ಸ್ಕೊಟ್ಬಿಡ್ತೀನಿ.
ಸುಮ್ಮನೆ ಈ ಕತೆ ಎಲ್ಲ ಬೇರೆ ಯಾರ ಹತ್ರ ಆದ್ರೂ ಹೇಳು, ಸರಿನಾ? ಇನ್ನು ಒಂದು ವಾರನೇ ನಿನಗೆ ಟೈಮು. ಅಷ್ಟರಲ್ಲಿ ನನ್ನ ಹತ್ರ ತಗೊಂಡಿರೋ ದುಡ್ಡನ್ನ ಅಸಲು ಬಡ್ಡಿ ಸಮೇತ ಸೇರ್ಸ್ಕೊಡ್ಬೇಕು. ಇಲ್ಲ ಅಂತ ಇಟ್ಕೋ, ನಿನ್ನನ್ನೇನು ಮಾಡೋದಿಲ್ಲ. ನಿನ್ ಮಗಳು ಇವಾಗ ತಾನೇ ಕಾಲೇಜಲ್ಲಿ ಸೇರ್ಸಿದ್ಯಾ, ಅವಳು ನಂಗೆ ಎತ್ತಾಕೊಂಡ್ಬಿಡ್ತೀನಿ. ಆಮೇಲೆ ನೀನ್ ಕೊಡ್ಬೇಕಾಗಿರೋ ದುಡ್ಡೆಲ್ಲ ಪೂರ್ತಿಯಾಗಿ ಕೊಟ್ಮೇಲೆ ನಿನ್ ಮಗಳನ್ನ ಕರ್ಕೊಂಡೋಗ್ಬೇಕಾಗುತ್ತೆ. ಮತ್ತೆ ನಿನ್ನಿಷ್ಟ.
ಏನಾದ್ರೂ ಮಾಡಿ ನಿಮ್ ಹಣ ಕೊಟ್ಬಿಡ್ತೀನ್ರಿ.
ಏನಮ್ಮ ತಿರುಗು ತಿರುಗು ಅದೇ ಮಾತಾಡ್ತಾ ಇದೀಯಾ? ನಾನ್ ನೋಡಿದ್ರೆ ಹೆಂಗ್ ಕಾಣಿಸ್ತಾ ಇದೆ ನಿನಗೆ? ನಿನ್ಗಿನ್ನೂ ಒಂದ್ ವಾರನೇ ಟೈಮು. ಅಷ್ಟ್ರಲ್ಲಿ ನನಗೆ ಅಸಲು ಬಡ್ಡಿ ಬಂದಿಲ್ಲ ಅಂತ ಇಟ್ಕೋ, ನಾನ್ ಹೇಳ್ದಂಗೆ ನಿನ್ ಮಗಳನ್ನ ಎತ್ತಾಕೊಂಡ್ಬಿಡ್ತೀನಿ. ಫೋನ್ ಇಡು.
ಛೇ, ಇವ್ರ ಹತ್ರ ದುಡ್ಡು ತಗೊಂಡು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಸಾಲನೇ ತಗೋಬಾರ್ದು ಅಂತಾರಲ್ಲ, ಅದು ನಿಜಾನೇ. ಇವನು ಫೋನ್ ಮಾಡಿದ್ರೇನೆ ಹೊಟ್ಟೆ ಮೊಗ್ಚ್ತಾ ಇದೆ. ಮಗಳನ್ನ ಬೇರೆ ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಈಗ ನಾನು ಏನ್ ಮಾಡೋದು? ಇವನು ಹೇಳಿದ್ರೆ ಹೇಳ್ದಂಗೆ ಮಾಡ್ತಾನೆ. ಇದೆಲ್ಲ ಗೊತ್ತಿಲ್ಲದೆ ಇವನ ಹತ್ರ ದುಡ್ಡು ತಗೊಂಡ್ಬಿಟ್ಟೆ. ಒಂದ್ ವಾರದೊಳಗೆ ಇವನ್ ಸಾಲ ಹೇಗ್ ತೀರಿಸ್ಲಿ? ಛೀ, ಈ ಮನುಷ್ಯ ಅವಸರಕ್ಕೆ ಫೋನ್ ಮಾಡಿದ್ರೆ ಎತ್ತೋದೇ ಇಲ್ವಲ್ಲ.
ಏನಮ್ಮ ಕಾಲ್ ಮಾಡಿದ್ಯಾ? ನೀನ್ ಕಾಲ್ ಮಾಡುವಾಗ ನಾನು ಸ್ವಲ್ಪ ಬಿಸಿಯಾಗಿದ್ದೆ, ಅದರಿಂದ ನಾನು ಕಾಲ್ ಅಟೆಂಡ್ ಮಾಡೋಕ್ಕಾಗಿಲ್ಲ. ಏನ್ ವಿಷಯ?
ಏನಂದ್ರೆ, ನಾವು ಸಾಲ ತಗೊಂಡ್ವಲ್ಲ, ಅವ್ರು ಫೋನ್ ಮಾಡಿದ್ರು ರೀ. ಅಸಲು ಬಡ್ಡಿ ಸೇರ್ಸಿ 7 ಲಕ್ಷ ಈಗ್ಲೇ ಬೇಕು ಅಂತ ಇದ್ದಾರೆ.
ಅವನು ಆ ರೀತಿ ಅಮ್ಮ ಮಾತಾಡೋದು. ಏನಾದ್ರೂ ಸ್ವಲ್ಪ ಅಮೌಂಟ್ ರೆಡಿ ಮಾಡಿ ಅವ್ನ ಬಾಯಿ ಮುಚ್ಚನ್ನ ಬಿಡು.
ಆದ್ರೆ ಅವನು ಫುಲ್ ಸೆಟ್ಲ್ ಮಾಡ್ಬೇಕು ಅಂತ ಇದ್ದಾನ್ರಿ. ಇಲ್ಲಾಂದ್ರೆ ಮಗಳನ್ನ ಎತ್ತಾಕೊಂಡ್ ಹೋಗ್ಬಿಡ್ತಾನಂತೆ.
ಹಂಗೆ ಹೇಳ್ದ್ನ ಅವನು?
ನಾವು ಬೇಕಂದ್ರೆ ಅವನ್ ಮೇಲೆ ಒಂದ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ.
ಪೊಲೀಸ್ಗೆ ಹೋದ್ರೆ ನಮ್ಗೆ ನಮ್ಮ ಪ್ರಾಬ್ಲಮ್ಮು. ಇವನ್ ಥರ ಜನಗಳ ಮಾತೇನೆ ಆ ಪೊಲೀಸು ನಂಬೋದು. ಯಾಕಂದ್ರೆ ಕಾಸು ಕೊಟ್ಟು ಎಲ್ಲರನ್ನೂ ಬಲೆಗೆ ಹಾಕೊಂಡ್ಬಿಡ್ತಾನೆ. ಅದೆಲ್ಲ ಯಾವುದು ವರ್ಕೌಟ್ ಆಗಲ್ಲ.
ಇವಾಗ ನಾವು ಏನ್ ತಾನೇ ಮಾಡೋದು?
ಅದೇ ಏನು ನನಗೂ ಅರ್ಥ ಆಗ್ತಲ್ಲಮ್ಮ. ಒಂದು ವಾರದಲ್ಲಿ 7 ಲಕ್ಷ ಹೆಂಗಮ್ಮ ರೆಡಿ ಮಾಡೋದು? ಸರಿ, ನಮ್ಮ ಹತ್ರ ಯಾವುದೋ ಒಡವೆಗಳಿದೆ.
ಎಲ್ಲ ಒಡವೆಗಳು ಅಡ ಇಟ್ಬಿಟ್ವಲ್ಲ.
ಸರಿ ಸರಿ, ಸ್ವಲ್ಪ ಸಮಯ ಕೊಡು, ನಾನೇನಾದ್ರು ಮಾಡೋಕ್ಕಾಗುತ್ತಾ ಅಂತ ನೋಡ್ತೀನಿ.
ಆಯ್ತು ರೀ, ಟೈಮ್ ಇಲ್ಲ, ಬೇಗ ಏನಾದ್ರೂ ಯೋಚನೆ ಮಾಡಿರಿ.
ಹಾಂ ಮಾಡ್ತೀನಿ.
ಹ್ಮ್.
ಛೆ, ಈಗೇನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ವೇ? ಇವರು ಫಾರಿನ್ನಲ್ಲಿ ಕೂತ್ಕೊಂಡು ಆರಾಮಾಗಿ ಉತ್ತರ ಕೊಡ್ತಾ ಇದ್ದಾರೆ. ಇಲ್ಲಿ ನಾನೇ ಅಲ್ವಾ ಕಷ್ಟಪಡೋದು? ಈ ಸಮಸ್ಯೆನ ಹೇಗೆ ಸರಿ ಮಾಡೋದು ಅಂತ ಗೊತ್ತಾಗ್ತಾ ಇಲ್ವೇ? ದೇವ್ರೇ, ನೀನೇ ಇದಕ್ಕೊಂದು ದಾರಿ ತೋರಿಸ್ಬೇಕಪ್ಪ.
ಇವತ್ತಿಂದ ನಿಮ್ಮ ಕಷ್ಟಕ್ಕೆಲ್ಲ ಪರಿಹಾರ ಸಿಗುತ್ತೆ. ನಾನು ಮಾತ್ರ ನಿಮ್ಮ ಮನೆಗೆ ಬಂದೆ ಅಂದ್ಕೊಳ್ಳಿ, ಪ್ರಪಂಚದಲ್ಲಿರೋ ಎಲ್ಲ ಅದೃಷ್ಟನೂ ನಿಮಗೆ ಸಿಗುತ್ತೆ. ನಿಮಗೆ ಅದೃಷ್ಟ ಬೇಕು ಅಂದರೆ ನನ್ನ ನಂಬರ್ಗೆ ಕಾಲ್ ಮಾಡಿ.
ನಾವು ಯಾಕೆ ಸ್ವಾಮಿ ಅವ್ರನ್ನ ಮನೆಗೆ ಕರ್ಸ್ಬಾರ್ದು? ಅವ್ರು ಬಂದ್ರೆ ಅದೃಷ್ಟ ಅವ್ರ ಜೊತೆಗೆ ಬರುತ್ತಂತೆ. ಒಂದ್ ವೇಳೆ ಇವ್ರ ಮನೆಗೆ ಬಂದು ನಮ್ ಕಷ್ಟ ಎಲ್ಲ ಸರಿ ಹೋದ್ರೆ ಒಳ್ಳೇದೇ ಅಲ್ವಾ? ಸರಿ, ಇವ್ರ ನಂಬರ್ಗೆ ಫೋನ್ ಮಾಡಿ ನಮ್ಮ ಮನೆಗೆ ಬರೋಕ್ ಹೇಳೋಣ. ಹಲೋ,
ನಮಸ್ಕಾರ, ನಾನು ಸ್ವಾಮೀಜಿ ಶಕ್ತಿ ಮಾತಾಡ್ತಾ ಇದ್ದೀನಿ. ನೀವ್ಯಾರು?
ಸ್ವಾಮಿ, ನನ್ನ ಹೆಸರು ಈಶ್ವರಿ.
ಹೇಳಿಮ್ಮ, ಏನು ವಿಷಯಕ್ಕೆ ನನಗೆ ಕಾಲ್ ಮಾಡಿದ್ರಿ? ನಿಮಗೇನಮ್ಮ ಕಷ್ಟ?
ನನ್ನ ಕಷ್ಟ ಎಲ್ಲ ಫೋನ್ನಲ್ಲಿ ಹೇಳಕ್ಕಾಗಲ್ಲ ಸ್ವಾಮಿ. ನಾನ್ ನಿಮ್ಮನ್ನ ಭೇಟಿ ಆಗ್ಬೇಕು ಸ್ವಾಮಿ.
ಬೇಡಮ್ಮ, ನೀವು ನನ್ನ ನೋಡೋದಕ್ಕೆ ಇಲ್ಲಿ ಬರೋದು ಬೇಡ. ನಾನೇ ನೇರವಾಗಿ ನಿಮ್ಮ ಮನೆಗೆ ಬರ್ತೀನಿ. ನಾನು ನಿಮ್ಮ ಮನೆಗೆ ಬರೋವಾಗ ನಿನ್ನೆಲ್ಲ ಸಮಸ್ಯೆಗಳು ನಿನ್ನ ಬಿಟ್ಟು ದೂರ ಹೋಗ್ಬಿಡುತ್ತೆ.
ಸಂತೋಷ ಸ್ವಾಮಿ, ಬನ್ನಿ.
ನಿನ್ನ ಮನೆ ಅಡ್ರೆಸ್ನ ನನ್ನ ವಾಟ್ಸಪ್ ನಂಬರ್ಗೆ ಕಳ್ಸಮ್ಮ. ನಾನೇ ನಿನ್ನ ಮನೆ ಬಾಗ್ಲಿಗೆ ಬರ್ತೀನಮ್ಮ.
ಆಯ್ತು ಸ್ವಾಮಿ, ಈಗಲೇ ನಾನು ಕಳಿಸ್ಕೊಡ್ತೀನಿ.
ಸರಿಯಮ್ಮ.
ಸ್ವಾಮಿ, ನೀವಾ?
ನಾನೇ ಅಮ್ಮ, ನಿನ್ನ ಮನೆ ಹುಡ್ಕೊಂಡು ಬಂದಿದ್ದೀನಿ. ಏನಮ್ಮ, ನನ್ನ ಆಚೆ ಇಟ್ಕೊಂಡೇ ಮಾತಾಡ್ಸ್ತೀಯಾ?
ಕ್ಷಮಿಸಿ ಸ್ವಾಮಿ, ಬನ್ನಿ ಬನ್ನಿ, ಒಳಗ್ ಬನ್ನಿ.
ಹ್ಮ್ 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 ಹ್ಮ್.
ಬನ್ನಿ ಸ್ವಾಮಿ, ಕೂತ್ಕೊಳ್ಳಿ ಸ್ವಾಮಿ. ಒಂದ್ ನಿಮಿಷ ಸ್ವಾಮಿ, ಕುಡಿಯಕ್ಕೆ ಏನಾದ್ರೂ ತಗೊಂಡ್ ಬರ್ತೀನಿ.
ಈ ಬಿಸಿಲಿಗೆ ಕುಡಿಯೋಕ್ಕೆ ನೀರು ಮಾತ್ರ ತಗೊಂಡ್ಬಾಮ್ಮ.
ತಗೊಳ್ಳಿ ಸ್ವಾಮಿ.
ಆಚೆ ಕಡೆ ಇರೋ ಬಿಸಿಲಿಗೆ ನೀನು ಕೊಟ್ಟಿರೋ ಈ ನೀರೇ ನನ್ನ ಮೈಗೆ ತಂಪಾಯ್ತಮ್ಮ. ಹೇಳಮ್ಮ, ನಿನ್ನ ಕಷ್ಟ ಏನು?
ಸ್ವಾಮಿ, ನಾನು ದೊಡ್ಡ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀನಿ.
ಮೊದಲು ಇಲ್ಲಿ ಬಂದು ಕುತ್ಕೋ ಅಮ್ಮ.
ಪರ್ವಾಗಿಲ್ಲ ಸ್ವಾಮಿ, ನಿಂತ್ಕೋತೀನಿ.
ನಾನೇನೂ ತಪ್ಪು ತಿಳ್ಕೊಳ್ಳೋದಿಲ್ಲ, ಇಲ್ಲಿ ಬಂದು ಕುತ್ಕೊಂಡು ಹೇಳು.
ಸರಿ ಸ್ವಾಮಿ.
ನೀನು ತುಂಬ ಕಷ್ಟದಲ್ಲಿದೆಯಾ ಅಂತೇಳಿ ನಿನ್ನ ಮುಖ ನೋಡಿದಾಗಲೇ ಗೊತ್ತಾಗ್ತಾ ಇದೆ. ಆದರೆ ನೀನೊಂದು ದೊಡ್ಡ ಸಮಸ್ಯೆದಲ್ಲಿ ಸಿಕ್ಕಾಕೊಂಡಿದ್ಯಾ ಅಂತ ಹೇಳ್ತಿದ್ಯಾ. ಅದು ನೀನು ನನ್ನ ಹತ್ರ ಮನಸ್ಬಿಟ್ಟು ಹೇಳಿದ್ರೇನೆ ಆ ಪ್ರಶ್ನೆಗೆ ಉತ್ತರ ಸಿಗೋದು. ಹೇಳು.
ಸ್ವಾಮಿ, ಈ ಮನೇನ ನಾವು ಗುರ್ತದವರು ತುಂಬಾ ಜನರತ್ರ ಸಾಲ ತಗೊಂಡೇ ಕಟ್ಟಿದ್ದು. ಕೆಲವರಿಗೆ ಕೊಟ್ಟು ತೀರಿಸ್ಬಿಟ್ವಿ. ಇನ್ನು ಒಬ್ರಿಗೆ ಮಾತ್ರ ಸಾಲ ಕೊಟ್ಟು ತೀರಿಸ್ಬೇಕು. ಅವರು ನಮ್ಮನ್ನ ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾರೆ.
ಸಾಲ ಕೊಟ್ಟಿರೋರ್ನ ತಿರುಗಿ ಕೇಳ್ದಂಗೆ ಮಾಡ್ಲಾ? ಇಲ್ಲಾಂದ್ರೆ ಅವ್ರು ಕೇಳಕ್ಕೆ ಇಲ್ದಿರೋಂಗೆ ಮಾಡ್ಲಾ? ಇಲ್ಲಾಂದ್ರೆ ನಿನಗೊಂದು ನಿಧಿ ಸಿಗೋ ಥರ ಮಾಡ್ಲಾ?
ಅವರನ್ನ ಏನೂ ಮಾಡಕ್ ಬೇಡ ಸ್ವಾಮಿ. ಹೌದು, ಈಗ ಏನೋ ಹೇಳಿದ್ರಲ್ವಾ? ಆ ನಿಧಿ, ನಿಧಿ ಅಂತ ಏನೋ ಹೇಳಿದ್ರಲ್ಲ, ಅದು ಏನು ಸ್ವಾಮಿ?
ಒಬ್ಬೊಬ್ರಿಗೂ ಒಂದು ನಿಧಿ ಬರ್ದಿಟ್ಟಿರುತ್ತಮ್ಮ. ಆದರೆ ಯಾರೂ ಆ ನಿಧಿನ ಹುಡ್ಕೊಂಡು ಹೋಗೋದಿಲ್ಲ. ಇವಾಗ ನಿನಗಾದ ನಿಧಿ ಸಿಗೋ ಸಮಯ ಬಂದಿದ್ಯಮ್ಮ. ನಿನಗಾದ ನಿಧಿ ಎಲ್ಲಿ ಊತಿದೆ ಅಂತೇಳಿ ನಾವು ಹುಡ್ಕೋಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ.
ಹೌದಾ ಸ್ವಾಮಿ, ನೀವು ಹೇಳೋದೆಲ್ಲ ನಿಜಾನಾ?
ಹೌದಮ್ಮ, ನಿನ್ನತ್ರ ಸುಳ್ಳೇಳಿ ನನಗೇನು ಲಾಭ ಇದೆ ಹೇಳು?
ಈ ನಿಧಿ ಸಿಗ್ಬೇಕಂದ್ರೆ ನಾವು ಏನ್ ಮಾಡ್ಬೇಕು ಸ್ವಾಮಿ?
ಒಂದು ಪೂಜೆ ಮಾಡಬೇಕು.
ಮಾಡೋಣ ಸ್ವಾಮಿ.
ಈ ಪೂಜೆ ನೀನು ಅಂದ್ಕೊಂಡಂಗೆ ಎಲ್ಲ ಸಮಯದಲ್ಲೂ ಮಾಡೋದಕ್ಕಾಗಲ್ಲ. ನಾನೊಂದು 3 ದಿವಸ ನಿನ್ನ ಮನೆಯಲ್ಲೇ ಇರಬೇಕು. ದಿನ ರಾತ್ರಿಯಲ್ಲಿ ಆ ಪೂಜೆಗಳನ್ನ ಮಾಡಬೇಕು. ಮೂರನೇ ದಿನ ಒಂದು ದೊಡ್ಡ ಪೂಜೆ ಮಾಡಬೇಕು. ಅದನ್ನ ಮಾಡಿ ಮುಗಿಸಿದ್ರೆ ಖಂಡಿತವಾಗ್ಲೂ ನಿನಗೆ ನಿಧಿ ಸಿಕ್ಬಿಡುತ್ತೆ.
ಸರಿ ಸ್ವಾಮಿ, ನಿಮ್ಗೆ ಪೂಜೆಗ್ ಬೇಕಾದೆಲ್ಲ ನಾನ್ ರೆಡಿ ಮಾಡ್ತೀನಿ.
ಸರಿ ಸರಿ.
ಸರಿ ಸ್ವಾಮಿ, ನಿಮ್ಗೆ ಟಿಫನ್ ತರ್ಲಾ?
ಟಿಫನ್ ಏನಮ್ಮ ಮಾಡಿದ್ಯಾ?
ಇಡ್ಲಿ ಮಾಡಿದ್ದೀನಿ ಸ್ವಾಮಿ.
ಸರಿ, ನನಗೆ 2 ಇಡ್ಲಿ ಮಾತ್ರ ಕೊಡು.
ಆಯ್ತು ಸ್ವಾಮಿ, ತಗೊಂಡ್ಬರ್ತೀನಿ.
ಬೇಗ ಬಾರಮ್ಮ, ಹೊಟ್ಟೆ ಹಸಿನಲ್ಲಿ ನನ್ನ ಪ್ರಾಣನೇ ಹೋಗ್ತಾ ಇದೆ.
ತಗೊಳ್ಳಿ ಸ್ವಾಮಿ.
ಇಡ್ಲಿ ಮಲ್ಗೆ ಹೂವು ಥರ ಇದೆಯಮ್ಮ.
ತುಂಬಾ thanks ಸ್ವಾಮಿ. ಇನ್ನೊಂದು ಇಡ್ಲಿ ತಗೊಂಡ್ಬರ್ಲಾ?
ಅಯ್ಯಯ್ಯೋ ಬೇಡಮ್ಮ.
ಯಾಕೆ ಸ್ವಾಮಿ, ಇಡ್ಲಿ ಟೇಸ್ಟಾಗಿಲ್ವಾ?
ಅಯ್ಯಯ್ಯೋ, ನೀನು ಮಾಡಿರೋ ಇಡ್ಲಿ ಟೇಸ್ಟ್ ಇಲ್ದಿರ ಹೊಟ್ಟೋಗುತ್ತಾ? ತುಂಬ ಚೆನ್ನಾಗಿದೆ. ಆದರೆ ಯಾವಾಗಲೂ ನಾನು ಬೆಳಗ್ಗೆ 2 ಇಡ್ಲಿ ಮಾತ್ರನೇ ತಿನ್ನೋದು, ಡಯಟಲ್ಲಿದ್ದೀನಿ.
ಹಾಗಾದ್ರೆ ಸರಿ ಸ್ವಾಮಿ.
ಅದಿರಲಿ, ನೀನು ಊಟ ಮಾಡ್ದಾ?
ಇನ್ನೂ ಮಾಡಿಲ್ಲ ಸ್ವಾಮಿ.
ಇನ್ನೂ ಮಾಡಿಲ್ವಾ? ಟೈಮ್ 10 ಗಂಟೆ ಮೇಲಾಗ್ತಾ ಇದೆ. ಹಿಂಗಿದ್ರೆ ಹೆಂಗೆ ಹೇಳಮ್ಮ? ಟೈಮಿಗೆ ತಿಂದಿಲ್ಲ ಅಂದರೆ ಮೈ ಹಾಳಾಗೊಟ್ಟೋಗ್ಬಿಡುತ್ತೆ.
ಆಯ್ತು ಸ್ವಾಮಿ, ನಾನು ಈಗ್ಲೇ ತಿಂತೀನಿ.
ಸರಿಯಮ್ಮ, ನಾನು ಕೈ ತೊಳ್ಬಿಟ್ಟು ಸೋಫಾಲ್ ಹೋಗಿ ಕೂತ್ಕೊಂಡಿರ್ತೀನಿ. ನೀನು ಊಟ ಮಾಡಿಬಿಟ್ಟು ಅಲ್ಲಿ ಬಂದ್ಬಿಡು.
ಆಯ್ತು ಸ್ವಾಮಿ.
ಹ್ಞೂ, ದೊಡ್ಡ ಶ್ರೀಮಂತರು ಅಂದ್ಕೊಂಡ್ರೆ ಇಲ್ಲಿ ಬಂದು ನೋಡಿದ್ರೆ ಏನೂ ಇಲ್ವೇ? ಇವಾಗ ಏನು ಮಾಡೋದು? ಇವಳ ಹತ್ರ ನಿಧಿ ಬೇರೆ ಇದೆ ಅಂತ ಹೇಳ್ಬಿಟ್ವಿ, ಹೆಂಗೆ ಇದರಿಂದ ತಪ್ಪಿಸ್ಕೊಳ್ಳೋದು? ಈ ನಿಧಿ ಮ್ಯಾಟ್ರನ್ನ ಇಟ್ಕೊಂಡು ಹೆಂಗಾದರೂ ದಬಾಯ್ಸೋಕ್ಕಾಗುತ್ತಾ? ಈ 3 ದಿವಸ ಪೂಜೆ ಮ್ಯಾಟ್ರ್ ಇಟ್ಕೊಂಡೆ ಏನಾದರೂ ದೊಡ್ಡ ಅಮೌಂಟ್ನ ದೋಚೆ ಮಾಡ್ಕೊಂಡು ಹೊರ್ಟೋಗ್ಬಿಡ್ಬೇಕು. ಬೇರೇನು ಇವ್ರ ಹತ್ರ ದೊಡ್ಡದಾಗಿ ಸಿಗೋದಿಲ್ಲ, ಏನು ಸಿಗುತ್ತೋ ಅದನ್ನು ದೋಚ್ಕೊಂಡು ಹೊಟ್ಟೋಗ್ತಾ ಇರಬೇಕು. ಏನಮ್ಮ ಅಷ್ಟರಲ್ಲೇ ಊಟ ಮಾಡ್ಬಿಟ್ಟಾ?
ಮಾಡ್ಬಿಟ್ಟೆ ಸ್ವಾಮಿ.
ನಾನು ಯಾವ ರೂಮಲ್ಲಮ್ಮ ಇರೋದು?
ಬನ್ನಿ ಸ್ವಾಮಿ, ಆ ರೂಮನ್ ತೋರಿಸ್ತೀನಿ.
ಸರಿಮಾ.
ನೀವು ಈ ರೂಮಲ್ಲೇ ಇರಬಹುದು ಸ್ವಾಮಿ.
ಇದು ಯಾರ ಬೆಡ್ರೂಮು?
ಇದು ನನ್ ಮಗಳದು.
ನಿಮ್ಮ ಮಗಳದಾ? ನಿಮಗೆ ಮಗಳು ಬೇರೆ ಇದ್ದಾಳಾ? ನೀನು ಹೇಳೇ ಇಲ್ಲ.
ನೀವು ಕೇಳಲೇ ಇಲ್ವೇ?
ಸರಿ ಸರಿ. ಹೌದು, ನಿನ್ನ ಮಗಳೆಲ್ಲಮ್ಮ ಇವಾಗ ಮನೇಲಿ ಇಲ್ವಾ?
ಅವಳು ಹೀಗೆ ಸ್ವಾಮಿ ಕಾಲೇಜ್ಗೆ ಹೋದ್ಲು.
ಏನು, ಕಾಲೇಜ್ಗೆ ಹೋಗೋ ವಯಸ್ಸಲ್ಲಿ ನಿನಗೊಂದು ಮಗಳಿದ್ದಾಳಾ?
ಹೌದು ಸ್ವಾಮಿ.
ಹೌದಾ? ನಿನ್ನ ನೋಡಿದ್ರೆ LKG ಓದೋ ಹುಡುಗನಿಗೆ ತಾಯಿ ಥರ ಕಾಣಿಸ್ತಾ ಇದೆಯಾ? ನಿನಗೆ ಕಾಲೇಜ್ ಓದೋ ಥರ ಹುಡುಗಿದ್ದಾಳ? ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ವೇ?
ಹ್ಮ್.
ಹೌದು, ನಿನ್ನ ಈ ಯೌವನದ ರಹಸ್ಯ ಏನು ಹೇಳು?
ಛೀ, ಹೋಗಿ ಸ್ವಾಮಿ.
<laughs> ಸರಿ, ನಾನು ಇಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ. ಮಧ್ಯಾಹ್ನ ಊಟ ರೆಡಿ ಮಾಡಿದ್ಮೇಲೆ ನನ್ನ ಕರಿ, ನಾನು ಬರ್ತೀನಿ.
ಸರಿ ಸ್ವಾಮಿ.
ಹ್ಞೂ
ಸ್ವಾಮಿ, ನಿಮ್ಗೆ ಏನಾದ್ರೂ ಬೇಕಂದ್ರೆ ಹೇಳಿ, ತಗೊಂಬರ್ತೀನಿ.
ಸರಿಮಾ.
ಸ್ವಾಮಿ ಅವರು ಬಂದಿದ್ದಾರೆ, ಇವತ್ತವರಿಗೆ ಏನಾದರೂ ಸ್ಪೆಷಲ್ ಆಗಿ ಮಾಡಿ ಕೊಡಬೇಕು. ಏನ್ ಮಾಡೋಣ? ಬೇಕಾದ್ರೆ ಮೊಸರನ್ನ ಮಾಡಿ ಕೊಡೋಣ? ಮೊಸರನ್ನನೇ ಡಿಫ್ರೆಂಟಾಗಿ ಮಾಡಿ ಹಾಕ್ಬಿಡೋಣ. ಅಯ್ಯಯ್ಯೋ, ಸ್ವಾಮಿ ಅವರು ಒಳ್ಳೆ ನಿದ್ರೆ ಮಾಡ್ತಾ ಇದ್ದಾರೆ. ಇವರನ್ನ ಹೇಗೆ ಎಬ್ಸೋದು? ನಿದ್ದೆಯಿಂದ ಎಬ್ಬಿಸುವಾಗ ಕೋಪದಲ್ಲಿ ಶಾಪ ಕೊಟ್ಬಿಟ್ರೆ? ಈಗ ಆಗ್ಲೇ 2 ಗಂಟೆ ಆಗೋಯ್ತು. ಎಬ್ಬಿಸ್ಲಿಲ್ಲ ಅಂದ್ರೆ ತಪ್ಪಾಗಿ ಹೋಗ್ಬಿಡತ್ತೆ. ಹೇಗಾದ್ರೂ ಎಬ್ಸಕ್ ನೋಡೋಣ. ಸ್ವಾಮಿ, ಸ್ವಾಮಿ, ಛೇ, ಸ್ವಾಮಿ ಅವರೇನೆ ಹೀಗ್ ನಿದ್ರೆ ಮಾಡ್ತಾ ಇದ್ದಾರೆ? ಮುಟ್ಟಿ ಎಬ್ಸಿದ್ರೆ ಕೋಪ ಮಾಡ್ಕೋತಾರಾ? ಸರಿ, ಈಗ ಬೇರೆ ದಾರಿನೇ ಇಲ್ಲ, ಮುಟ್ಟಿ ಎಬ್ಸೋಣ. ಸ್ವಾಮಿ, ಸ್ವಾಮಿ,
ಏನಮ್ಮ, ಏನು ವಿಷಯ?
2 ಗಂಟೆ ಆಗೋಯ್ತು ಸ್ವಾಮಿ. ಊಟ ರೆಡಿಯಾಗಿದೆ, ಬಂದು ಊಟ ಮಾಡ್ತೀರಾ?
ಟೈಮ್ 2 ಆಗೋಯ್ತಾ? ಸಮಯ ಎಷ್ಟು ಬೇಗ ಹೋಗ್ತಾ ಇದೆಯಲ್ಲ. ಸರಿಮಾ, ನೀನು ಹೊರಡು, ನಾನು ಬರ್ತೀನಿ.
ಆಯ್ತು ಸ್ವಾಮಿ. ತಗೊಳ್ಳಿ ಸ್ವಾಮಿ, ಊಟ ಮಾಡಿ.
ಹ್ಞೂ.
ಪಾ, ಟೇಸ್ಟು ಚೆನ್ನಾಗಿದೆಯಮ್ಮ, ಸೂಪರ್ ಸೂಪರ್.
<laughs>
ಈ ರೀತಿ ನನಗೆ ಡೈಲಿ ನೀನು ಮಾಡಿಕೊಟ್ರೆ ಅಂತ ಇಟ್ಕೋ, ಆಮೇಲೆ ನಾನು ಇಲ್ಲೇ ಇದ್ಬಿಡ್ತೀನಿ.
ಇದ್ರಲ್ಲೇನಿದೆ ಸ್ವಾಮಿ, ನೀವಿಲ್ಲೇ ಇರಿ, ನಾನ್ ನಿಮ್ಮನ್ನ ನೋಡ್ಕೋತೀನಿ.
ನೀನು ಕುತ್ಕೊಂಡು ತಿನ್ನು.
ನೀವು ಮೊದ್ಲು ಊಟ ಮಾಡಿ ಸ್ವಾಮಿ, ನಾನ್ ಆಮೇಲೆ ಊಟ ಮಾಡ್ತೀನಿ.
ಏನಮ್ಮ, ನನಗೋಸ್ಕರ ನೀ ಇಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ಯಾ, ನಿನ್ನ ಬಿಟ್ಟು ನಾನು ತಿಂದರೆ ಚೆನ್ನಾಗಿರುತ್ತೆ. ನೀನು ನನ್ನ ಜೊತೆ ಕುತ್ಕೊಂಡು ತಿಂದರೆ ನೆಮ್ಮದಿಯಾಗಿರುತ್ತಲ್ಲ.
ಸರಿ ಸ್ವಾಮಿ. ಸ್ವಾಮಿ.
ಹಾಂ ಬಾಮ, ಕುತ್ಕೋ.
ಹ್ಮ್.
ಇವತ್ತಿಂದಾನೇ ನಮ್ಮ ಪೂಜೆನ ಶುರು ಮಾಡ್ಬಿಡೋಣ.
ಸರಿ ಸ್ವಾಮಿ. ಪೂಜೆಗೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ ನಾನ್ ಹೋಗಿ ತಗೊಂಡ್ಬರ್ತೀನಿ.
ಈ ಲಿಸ್ಟಲ್ಲಿರೋ ಎಲ್ಲ ಸಾಮಾನು ತೊಗೊಂಬಂದ್ಬಿಡ್ಬೇಕು. ಈ ಲಿಸ್ಟಲ್ಲಿರೋ ಒಂದು ಸಾಮಾನು ಮಿಸ್ ಆಗಬಾರ್ದು.
ಆಯ್ತು ಸ್ವಾಮಿ.
ಅದಿರಲಿ, ನಿನ್ನ ಹಸ್ಬೆಂಡು ಫಾರಿನ್ಗೆ ಹೋಗಿ ಎಷ್ಟು ವರ್ಷ ಆಗ್ತಾಯಿದೆ?
ಅವರು ಫಾರಿನ್ ಹೋಗಿ 2 ವರ್ಷ ಆಗ್ತಾ ಇದೆ ಸ್ವಾಮಿ.
2 ವರ್ಷದಿಂದ ನೀನು ಒಂಟಿಯಾಗೇ ಇದೆಯಾ?
ಆ ಹೌದು ಸ್ವಾಮಿ.
ಯಾಕೆ ತಾನೇ ಈ ಥರ ಒಂಟಿಯಾಗಿದೆಯಾ ಅಂತ ನನಗೊಂದು ಅರ್ಥ ಆಗ್ತಾ ಇಲ್ಲಮ್ಮ.
ಯಾಕೆ ಸ್ವಾಮಿ, ಏನಾಯ್ತು?
ಹುಡುಗಿರು ಲೈಫ್ನಲ್ಲಿ ಒಂಟಿಯಾಗಿರೋದು ತುಂಬ ಕಷ್ಟ. ಅದು ನಿಂತರ ಯೌವನವಾಗಿರೋ ಹುಡುಗಿರು ಒಂಟಿಯಾಗಿರೋದಂದರೆ ತುಂಬಾ ಕಷ್ಟ.
ಹೌದು ಸ್ವಾಮಿ, ಆದ್ರೆ ಏನ್ ಮಾಡೋದು? ನಮ್ ಕುಟುಂಬದಲ್ಲಿ ಅಷ್ಟು ಸಮಸ್ಯೆಗಳಿದೆ ಸ್ವಾಮಿ. ಅದಕ್ಕೇನೆ ನನ್ ಗಂಡ ಫಾರಿನ್ಗ್ ಹೋಗಿ ಕೆಲ್ಸ ಮಾಡ್ಬೇಕಾಯ್ತು. ನನ್ನಿಂದ ಬೇರೆ ಏನ್ ಮಾಡಕ್ಕಾಗತ್ತೆ? ನಾನು ಒಬ್ಳೇನೇ ಇರ್ಬೇಕಲ್ವಾ?
ನೀನು ಹೇಳೋದು ಒಂದು ರೀತಿಲಿ ನಿಜಾನೇ. ಜೀವನದಲ್ಲಿ ನಾವು ಒಂಟಿಯಾಗಿದ್ದು ಕಷ್ಟ ಬಿದ್ರೇನೆ ನಾವು ಮುಂದಕ್ಕೆ ಬರೋಕ್ಕಾಗೋದು.
ಅಮ್ಮ?
<laughs> ಬಾಮ್ಮ. ಸ್ವಾಮಿ, ಇದ್ಯಾರಂತ ಗೊತ್ತಾಯ್ತಾ?
ಗೊತ್ತಾಗ್ತಾ ಇದೆ. ನಿನ್ನ ಮಗಳು ತಾನೇ?
ಹೇಗ್ ಕಂಡುಹಿಡಿದ್ರಿ ಸ್ವಾಮಿ?
ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇದೆಯಲ್ಲ.
<laughs> ಆ ಶಕ್ತಿ ಸ್ವಾಮಿ ಅಂತ ಟಿವಿಯಲ್ಲಿ ನೋಡಿದ್ವಲ್ಲ, ಅವರೇ ಇವ್ರು.
ಹ್ಮ್. ಓ, ನಮಸ್ಕಾರ ಸ್ವಾಮಿ.
ನಮಸ್ಕಾರ, ದೀರ್ಘಾಯುಷ್ಮಾನ್ ಭವ.
ಸರಿ, ನೀನ್ ಹೋಗಿ ಫ್ರೆಶ್ ಆಗು, ನಾನ್ ಬರ್ತೀನಿ.
ಹ್ಮ್. ಆ, ಸರಿಮಾ.
ಅದು ಸರಿ, ನಿನ್ನ ಮಗಳಿಗೆ ಇವಾಗ ಎಷ್ಟು ವಯಸ್ಸಾಗ್ತಾ ಇದೆ?
ಈಗ ಅವಳಿಗೆ 18 ವಯಸ್ಸಾಯ್ತು, ಕಾಲೇಜಿಗೆ ಹೋಗ್ತಾ ಇದ್ದಾಳೆ.
ಸರಿ, ನೀನು ನಿನ್ನ ಮಗಳು ರಾತ್ರಿ ಪೂಜೆಗೆ ಬಂದ್ಬಿಡಿ.
ಹ್ಮ್.
ಈ ಪೂಜೆನಲ್ಲೇ ಮನೆಯಲ್ಲಿ ಎಲ್ಲಿ ನಿಧಿ ಇದೆ ಅಂತ ಹೇಳಿ ತಿಳಿಯೋದಿಕ್ಕೆ ಅವಕಾಶ ಇದೆ.
ಹ್ಮ್. ಸರಿ ಸ್ವಾಮಿ.
ಸರಿ, ನಾನಿವಾಗ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ. ನಾವು ರಾತ್ರಿ ಪೂಜೆನಲ್ಲಿ ಭೇಟಿಯಾಗೋಣ.
ಆಯ್ತು ಸ್ವಾಮಿ.
ಓಂ ಕ್ರೀಂ ಕ್ಲೀಂ ಬಾ ಬಾ ಬಾ. ಹ್ಮ್ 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 ಹ್ಮ್. ಇಲ್ಲಿ ನಿಧಿ ಇದೆ ಅಂತೇಳಿ ನನ್ನ ಕಣ್ಣಿಗೆ ತೋರಿಸ್ಬಿಡ್ತು.
ಹೌದಾ? ಎಲ್ಲಿದೆ ಸ್ವಾಮಿ?
ಹೇಳ್ತೀನಿ, ಶಾಂತಿಯಿಂದ ಇರು. ಮೊದಲು ಈ ಪೂಜೆ ಮಾಡಿರೋ ತೀರ್ಥನ ಇಬ್ಬರು ಕುಡೀರಿ.
ಹ್ಮ್.
ನೀನೋಗಿ ಒಳಗೆ ಮಲಗಮ್ಮ.
ಅಮ್ಮ.
ಸ್ವಾಮಿ ಅವ್ರು ಹೇಳ್ದಾಗೆ ಹೋಗ್ ಮಲ್ಕೊಮ್ಮ.
ಆಯ್ತಮ್ಮ.
ನೀನು ಮಾತ್ರ ಇಲ್ಲೇ ಇರು.
ಆಯ್ತು ಸ್ವಾಮಿ.
ಚೆನ್ನಾಗಿ ಗಮನದಿಂದ ಕೇಳು.
ಹ್ಮ್.
ನಿಧಿ ಈ ಮನೆಯಲ್ಲೇ ಇದೆ. ಅದು ಕರೆಕ್ಟಾಗಿ ಯಾವ ಪ್ಲೇಸಲ್ಲಿದೆ ಅಂತ ಗೊತ್ತಾಗಬೇಕು ಅಂದರೆ ನಾವು ಇನ್ನೊಂದು ಪೂಜೆ ಮಾಡಬೇಕು. ಆ ಪೂಜೆ ಪೂರ್ತಿ ಆಗಬೇಕು ಅಂದರೆ ನಿನ್ನ ಮಗಳ ಕೈಯಲ್ಲಿ ಮಾತ್ರನೇ ಆ ಪೂಜೆ ಮಾಡಬೇಕು.
ಏನ್ ಸ್ವಾಮಿ, ನನ್ ಮಗಳು ಕೈಯಿಂದ ಪೂಜೆ ಮಾಡಿಸ್ಬೇಕಾ?
ಕನ್ಯೆಯಿಂದ ಇರೋ ಹುಡುಗಿರ್ನಿಟ್ಕೊಂಡು ಈ ಪೂಜೆನ ಮಾಡಿದ್ರೆ ಮಾತ್ರನೇ ಆ ನಿಧಿ ಎಲ್ಲಿದೆ ಅಂತೇಳಿ ನಮ್ಮ ಕೈಲಿ ಕಂಡಿಡಿಯೋಕ್ಕಾಗೋದು. ಅದರಿಂದ ನಿನ್ನ ಮಗಳನ್ನ ಈ ಪೂಜೆನಲ್ಲಿ ಕುಂಡ್ರಿಸ್ಕೊಂಡು ನಾಳೆ ರಾತ್ರಿಗೆ ನಾನು ಆ ಪೂಜೆನ ಮಾಡ್ತೀನಿ. ನಿನ್ನ ಮಗಳನ್ನ ಆ ಬೆಡ್ರೂಮ್ನಲ್ಲೇ ಆ ಪೂಜೆನ ಮಾಡಬೇಕು. ನಿನ್ನ ಮಗಳ ಹತ್ರ ಈ ವಿಷಯನ ಮಾತಾಡಿ ನಾಳೆ ರಾತ್ರಿ ನಡೆಯೋ ಪೂಜೆಗೆ ಅವಳನ್ನ ಕಳಿಸ್ಕೊಡು.
ಆಯ್ತು ಸ್ವಾಮಿ, ಕಳಿಸ್ಕೊಡ್ತೀನಿ.
ಅವಸರಪಟ್ಟು ಇವಾಗ ಯಾವುದು ನಿಮ್ಮ ಮಗಳ ಹತ್ರ ಮಾತಾಡಬೇಡ. ನಾಳೆ ಮುಂಜಾನೆ ಇದ್ರ ಬಗ್ಗೆ ನಿನ್ನ ಮಗಳ ಹತ್ರ ಮಾತಾಡಿ ನಾಳೆ ರಾತ್ರಿ ನಡೆಯೋ ಈ ಪೂಜೆಗೆ ನಿನ್ನ ಮಗಳನ್ನ ಕಳಿಸ್ಕೊಡು. ಪೂಜೆ ಮುಗಿದ ತಕ್ಷಣ ಖಂಡಿತವಾಗ್ಲೂ ನಿಧಿ ಸಿಕ್ಕುತ್ತೆ.
ಸರಿ ಸ್ವಾಮಿ, ನನಗ್ ಹೇಗಾದ್ರೂ ಆ ನಿಧಿ ಸಿಕ್ಕಿದ್ರೆ ಸಾಕು.
ಓಂ ಕ್ರೀಂ ಪಾದಾಳ ಭೈರವಿ ಭದ್ರಕಾಳಿ ಚಾಮುಂಡೇಶ್ವರಿ ನಮಃ. ಓಂ. ನೀನಿವಾಗ ಹೊರಡು, ನಾಳೆ ಮಾತಾಡ್ಕೊಳ್ಳೋಣ.
ಆಯ್ತು ಸ್ವಾಮಿ.
ಓಂ ಕ್ಲೀಂ.
ಕ್ಲೀಂ ಬಾದಾಳ ಭೈರವಿ ಭದ್ರಕಾಳಿ ಚಾಮುಂಡೇಶ್ವರಿ ನಮಃ. ಇವಳು ಕನ್ನಿಯಿಂದ ಇರೋ ಹುಡುಗಿ. ಇವಳ ಜೊತೆ ಮಾತ್ರ ನಾವು ಒಂಟಿಯಾಗಿದ್ದರೆ ನಮಗೆ ತುಂಬ ಶಕ್ತಿ ಸಿಗುತ್ತೆ, ನಮ್ಮ ಆಯುಸ್ಸು ಕೂಡುತ್ತೆ. ಅದಕ್ಕೆ ಈ ಪೂಜೆನ ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು. ಕನ್ನಿಯಿಂದ ಇರೋ 9 ಹುಡುಗಿರ ಜೊತೆ ನಾನು ಒಂಟಿಯಾಗಿದ್ದರೆ ನನಗೆ ತುಂಬ ಶಕ್ತಿ ಸಿಗುತ್ತೆ. ಅದಾದಮೇಲೆ ನಾವು ಎಲ್ಲ ರೀತಿಯಾದ ಮಂತ್ರಜಾಲಗಳನ್ನು ಸುಲಭವಾಗಿ ಮಾಡಬಹುದು. ನಾವು ಅಂದ್ಕೊಂಡಿದ್ದು ಎಲ್ಲನೂ ಮಾಡಬಹುದು. ಅದಕ್ಕಾದ ಮೊದಲನೇ ಹೆಜ್ಜೆ ಈ ಹುಡುಗಿನ ಉಪಯೋಗಿಸ್ಕೋಬೇಕು.
ಸ್ವಾಮಿ?
ಬಾಮ, ಬಂದು ಕೂತ್ಕೋ.
ಓಂ ಕ್ಲೀಂ ಕ್ರೀಂ, ಓಂ ಕ್ರೀಂ ಕ್ಲೀಂ ಪಾದಾಳ ಭೈರವಿ ಬಂದ್ಬಿಡು. ಹ್ಮ್. ಹ್ಮ್. ಈ ಪೂಜೆ ಮುಗಿದ ಮೇಲೆ ನಿಧಿ ಎಲ್ಲಿದೆ ಅಂತೇಳಿ ನಮಗೆ ತೋರಿಸ್ಕೊಟ್ಬಿಡು. ಹ್ಮ್. ಹ್ಮ್. ಈ ತೀರ್ಥನ ಕುಡಿಯಮ್ಮ.
ಹ್ಮ್.
ಇನ್ನೂ ಸ್ವಲ್ಪ ಸಮಯದಲ್ಲಿ ನಾನು ಅಂದ್ಕೊಂಡಿರೋದು ನಡೆಯುತ್ತೆ. ಓಂ ಗ್ರೀಂ ಗ್ಲೀಂ ಪಾದಾಳ ಭೈರವಿ ಚಾಮುಂಡೇಶ್ವರಿ ನಮಃ.
ಹ್ಮ್. ಏನ್ ಈ ಥರ ಬರ್ತಾ ಇದ್ದಾಳೆ? ಪೂಜೆ ಮುಗೀತಮ್ಮ?
ಪೂಜೆ ಎಲ್ಲ ಮುಗ್ದಿಲ್ಲ. ಅವನ ಕತೆನೇ ಮುಗೀತು.
ಏನೇ ಹೇಳ್ತಾ ಇದ್ಯಾ? ಏನಾಯ್ತು?
ಅವನನ್ನ ಕೊಂದಾಕ್ಬಿಟ್ಟೆ.
ಏನು, ಸ್ವಾಮಿ ಅವ್ರನ್ನ ಕೊಂದ್ಬಿಟ್ಯಾ? ಅಯ್ಯೋ, ಅಯ್ಯಯ್ಯೋ! ಯಾಕೆ ಯಾಕೆ ಅವ್ರನ್ನ ಕೊಂದೆ?
ಅವ್ನ್ ನನ್ನ ಹತ್ರ ತಪ್ಪಾಗಿ ನಡ್ಕೊಳಕ್ ನೋಡ್ದ, ಅದಕ್ಕೆ ಅವನನ್ನ ಕೊಂದಾಕ್ಬಿಟ್ಟೆ.
ಅಯ್ಯಯ್ಯೋ, ಯಾಕೆ? ಎಲ್ಲೇ ಹೋಗ್ತಾ ಇದೀಯಾ?
ಪೊಲೀಸ್ ಸ್ಟೇಷನಿಗೆ ಹೋಗಿ ನಿಜ ಹೇಳಿ ಸರೆಂಡರ್ ಆಗ್ಲಿಕ್ಕೆ ಹೋಗ್ತೀನಿ.
ಅಯ್ಯಯ್ಯೋ, ನಿಧಿಗೆ ಆಸೆಪಟ್ಟು ನನ್ ಮಗಳ್ ಬಾಳನ್ನ ನಾನೇ ಹಾಳ್ ಮಾಡ್ಬಿಟ್ಟೆ ಅಲ್ವಾ ದೇವ್ರೇ! ಅಯ್ಯೋ!